ಒಳ್ಳೆ ಸೈಜ್ ಇರುವಂಥ ಎತ್ಕೊಳ್ಳವೆ, ಒಳ್ಳೆ ಹೈಟು ಅವೆ ನೋಡಿ.
Mandya special ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ನರಸೀಪುರ ನಾಟಿ ಹಸು ಸಂತೆ. ಇದು ಬರುವಂತ ನಿಯರು ಮೈಸೂರು ಜಿಲ್ಲೆ ನರಸೀಪುರ ತಾಲೂಕು, ತಾಲೂಕಲ್ಲೇ ನಡೆಯುವಂತ ಸಂತೆ ಇದು. ನರಸೀಪುರದಲ್ಲಿ ಆಲ್ರೆಡಿ ನಡೀತೆ ಸಂತೆ ಇದು. ಬನ್ನಿ, ಇವತ್ತು ರೈತರ ಹತ್ರ ಬಜಾರ್ ಏನೈತೆ, ಬಜೆಟ್ ಏನೈತೆ, ನಿಮ್ಗೆ ಫುಲ್ ಅಪ್ಡೇಟ್ ಮಾಡ್ತೀನಿ.
ಒಂದು ಕಡ್ಸ್ಕರ ಐತೆ, ಕರ ಚೆನ್ನಾಗೈತೆ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ, ಈಗ ಮೂವತ್ತೆಂಟು ಸಾವಿರ ಹೇಳ್ತಾ ಇದ್ದೀನಿ
ಮೂವತ್ತೆಂಟು ಸಾವಿರ. ಎಷ್ಟು ತಿಂಗಳು ಕರ ಅಣ್ಣ?
ಅಣ್ಣ. ಈಗ ಇದು ಒಂದು ವರ್ಷದ ಕರ ಅಣ್ಣ.
ಒಂದು ವರ್ಷದ ಕರ. ಒಂದು ವರ್ಷದ ಕರ ಅಂತ ನೋಡಿ. ಯಾವ್ದಾರು ನಿಮ್ಮ ಕರಿಗೆ ಕೂಟ ಆಗೋದಾದ್ರೆ ಒಳ್ಳೆ ಕರ. ನಿಮ್ಮ ಹೆಸ್ರೇನಣ್ಣ?
ಅಕ್ಷಯ್ ಅಂತ.
ಅಕ್ಷಯ್. ಯಾವ ಊರವ್ರಣ್ಣ?
ಇಟ್ನಳ್ಳಿ ಕೊಪ್ಪಲು.
ಇಟ್ನಳ್ಳಿ ಕೊಪ್ಪಲು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಬನ್ನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ನಿಮ್ಮೂರು ಯಾವುದು ಅಂದ್ರೆ ಯಾವ?
ಇಟ್ನಳ್ಳಿ ಕೊಪ್ಪಲು ಅಣ್ಣ, ಮಳವಳ್ಳಿ ಹತ್ರ.
ಮಳವಳ್ಳಿ ಹತ್ರ ಇಟ್ನಳ್ಳಿ ಕೊಪ್ಪಲು.
ಇಟ್ನಳ್ಳಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five nine one nine five four eight five two
Nine five nine one nine five four eight five eight. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಬಂದರೆ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇದೇ ಕರ ಚೆನ್ನಾಗೈತೆ. ಜೊತೆ ಹೊರಗರಗಳವೆ, ಎರಡು ಚೆನ್ನಾಗವೆ ಕರಗಳು ನೋಡಿ. ಬನ್ನಿ ಅವ್ರ ಜೊತೆ ಮಾತಾಡೋದ. ಅಣ್ಣ, ಏನು ಹೇಳ್ತಿದ್ದೀರಿ?
ಅಣ್ಣ, ತೊಂಬತ್ಮೂರು ಸಾವಿರ ಹೇಳ್ತೀನಿ.
ತೊಂಬತ್ಮೂರು ಸಾವಿರ. ಅಲ್ಲೂ ಅನ್ನ ಇಲ್ಲ, ಅನ್ನ ಅಲ್ಲಿ ಇನ್ನೂ ಆಗಿಲ್ಲ, ಇನ್ನೂ ಅಲ್ಲಾಗಿಲ್ವಂತೆ ಅಣ್ಣ.
ಅಲ್ಲ, ಇಲ್ಲ ಅಣ್ಣ, ಇನ್ನು ಇನ್ನೂ ಇಲ್ಲ ಇಲ್ಲ
ಕೆಲಸ ಎಲ್ಲ ಗಿಲ್ಸ ಎಲ್ಲ ಕ್ಲೀನಾಗಿ ಕಲ್ತಿದ್ದವಾ
ಅದಕ್ಕೆ ಇಪ್ಪತ್ತೆಂಟುವರೆ.
ಏನ ಅಣ್ಣ? ಕೆಲಸ ಎಲ್ಲ ಕ್ಲೀನಾಗಿ ಕಲ್ತ್ ಕಲ್ತಿದ್ದವ?
ಅಣ್ಣ, ಕೆಲಸ ಕಟ್ಟಿಲ್ಲ ಅಣ್ಣ.
ಇನ್ನೂ ಕೆಲಸ ಕಲ್ತಿಲ್ಲ.
ಇನ್ನೂ ಕಟ್ಟಿಲ್ಲ.
ಏನಣ್ಣ ನಿಮ್ಮ ಹೆಸರು?
ರಾಜಶೇಖರ ಅಂತ.
ರಾಜಶೇಖರ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತು ತೊಂಬತ್ತೈದು ನಲ್ವತ್ನಾಲ್ಕು ಹತ್ತೊಂಬತ್ತು ಅರವತ್ತೆರಡು ಅಣ್ಣ.
ಎಂಬತ್ತು ತೊಂಬತ್ತೈದು ನಲವತ್ತ್ನಾಲ್ಕು ಹತ್ತೊಂಬತ್ತು ಅರವತ್ತೆರಡು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚಿಗೆ ಮಾಡ್ಕೊಡ್ತೀವಿ ಅಣ್ಣ.
ಯಾವ ಊರಣ್ಣ ನೀವು?
ಮಲ್ಲುಪುರ ಅಣ್ಣ, ಮಲ್ಲುಪುರ,
ಆ ಮಲ್ಲುಪುರ. ಯಾವ ತಾಲೂಕು ಬರ್ತದೆ?
ನಂಜನಗೂಡು ತಾಲೂಕು ಅಣ್ಣ.
ನಂಜನಗೂಡು ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡ್ರಪ್ಪ. ಮತ್ತೆ ದೊಡ್ಡ ಎತ್ಗಳವೆ, ಏ ಭಾರಿ ಹೈಟವೆ ಎತ್ಗಳು ಮಾತ್ರ. ಎತ್ಗಳು ಚೆನ್ನಾಗವೆ, ಏನು ಅಂತ್ಕ ನೋಡಬೇಕು ಎತ್ಕೊಳ. ಬನ್ನಿ ಅವ್ರ ಜೊತೆ ಮಾತಾಡ್ದ ನೋಡಿ ಎತ್ಕೊಳ. ಅಣ್ಣ, ಏನು ವ್ಯಾಪಾರ ಹೇಳ್ತಿದ್ದೀರಿ?
ಹಾಂ, ಏಳು ನಲ್ವತ್ತು ಹೇಳ್ತಾವೆ ಕಣ.
ಎರಡು ನಲ್ವತ್ತು.
ನಲ್ವತ್ತು.
ಯಾವ ಊರವ್ರಣ್ಣ?
ಕೆರಟಿ ಕಣ.
ಗೆರಟಿ. ಅಲ್ಲೂ
ಅಲ್ಲಿ ಆರಲ್ಲಿಂದ ಮೊಳಲ್ಗೆ ಹೋಗಿ ಬಿದ್ದವ.
ಕಡೆ ಬಿದ್ದವೆ, ಕಡೆ ಬಿದ್ದಿದ್ದವಂತ ನೋಡಿ ಎತ್ಕೊಳ್ಳು, ಭಾಳ ಹೈಟವೆ.
ಹಾಂ,
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಯಾವ ಊರವ್ರಣ್ಣ?
ಮಾಡ್ಕೊಡ್ತೀನಿ ಕಣ. ಕೆರಟಿ ಕಣ.
ಎರಟಿ. ಯಾವ ತಾಲೂಕು ಬರ್ತದೆ?
ಹ್ಞೂ, ಇಲ್ಲೇ ನರಸೀಪುರ ತಾಲೂಕು, ಇಲ್ಲಿಂದ ಮೂರು ಕಿಲೋಮೀಟ್ರ್ ಅಷ್ಟೇ.
ಇಲ್ಲಿಂದ ಮೂರು ಕಿಲೋಮೀಟ್ರ್ ನರಸೀಪುರ ತಾಲೂಕು.
ಹಾಂ, ಭುವನ್ ಅಂತ.
ನಿಮ್ಮ ಹೆಸರೇನಂದರೆ? ಭುವನ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double zero eight six two five eight nine two.
Nine double zero eight six two five eight nine two. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಬಂದರೆ.
ಆಯ್ತಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಹಾವೇರಿ, ಚಿತ್ರದುರ್ಗ ಯಾರು ಬೇಕಾದ್ರೆ ನಿಮಗೆ ಕೆಲಸಕ್ಕೆ ಒಳ್ಳೆ ಎತ್ಕೊಳ್ಳು. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ನಾಟಿ ಕ್ರಾಸು ಒಂದು ಓರ್ಗರ ಅದೆ, ಕೊಂಬ್ ನಾಟಿ ಮಾಡ್ಸವ್ರೆ. ಕರ ಚೆನ್ನಾಗದ. ನಿಮ್ದು ಯಾವ ಥರ ಒಂಟಿ ಕೂಟ ಆಗೋದಾದ್ರೆ ಬನ್ನಿ ಮಾತಾಡ್ದ. ಅಣ್ಣ, ಎಷ್ಟು ತಿಂಗಳು ಕರ ಅದು?
ಅಣ್ಣ ಇನ್ನೂ ವರ್ಷ ಆಗಿಲ್ಲ ಅಣ್ಣ.
ಇನ್ನೂ ವರ್ಷ ಆಗಿಲ್ವಂತೆ. ಅಲ್ಲೂ ಇನ್ನೂ ಆಗಿಲ್ಲ ಅಲ್ವಣ್ಣ?
ಏ ಇನ್ನೊಂದು ವರ್ಷಕ್ಕೂ ಆಗಲ್ಲ ಅಣ್ಣ. ಅಲ್ಲ
ಇನ್ನೂ ಒಂದು ವರ್ಷಕ್ಕೂ ಅಲ್ಲಾಗೋದಿಲ್ವಂತೆ. ಏನು ಹೇಳ್ತಿದ್ದೀರಣ್ಣ ಬೆಲೆಯ?
ಅಣ್ಣ ಇಪ್ಪತ್ತೆಂಟು ಹೇಳ್ತಾ ಇದ್ದೀನಿ ಅಣ್ಣ.
ಇಪ್ಪತ್ತೆಂಟು ಸಾವಿರ. ಯಾವ ಊರು ಅಣ್ಣ?
ಅಣ್ಣ ಟಿ ದೊಡ್ಡಪುರ, ಟಿ ನರಸೀಪುರ ಪಕ್ಕ
ಟಿ ದೊಡ್ಡಪುರ, ಟಿ ನರಸೀಪುರ ಪಕ್ಕ. ಟಿ ನರಸೀಪುರದಿಂದ ಎಷ್ಟು ಕಿಲೋಮೀಟ್ರ್ ಅದಣ್ಣ?
ಅಣ್ಣ. ಎಂಟು ಕಿಲೋಮೀಟ್ರ್ ಆಯ್ತದೆ.
ಎಂಟು ಕಿಲೋಮೀಟ್ರು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಬರ್ತೀವಿ ಅಣ್ಣ. ಹೆಚ್ಚು ಕಮ್ಮಿ.
ಇಲ್ಲ, ಇದು ಕೂಟ ಬೇಕಾದರೆ ಯಾರು ಕಾಲ್ ಮಾಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ಮ ಹೆಸ್ರೇನಣ್ಣ?
ನಟರಾಜ್ ಅಂತ ಅಣ್ಣ.
ನಟರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine four five eight one two seven two one.
Double nine four five eight one two seven two one. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಬಂದರೆ ಅಣ್ಣ.
ಮಾಡ್ಕೊಡ್ತೀವಿ. ನಮ್ಮ ಹತ್ರ ಯಾವಾಗ ನಾಟಿ ಹಸುಗಳು ಇರ್ತವೆ.
ಹೆಚ್ಚು ಯಾವಾಗಲೂ
ಈಗ ಇಷ್ಟೇ ಅಲ್ಲ, ಯಾವಾಗಲೂ ಕರುಗಳು ನಾಟಿ ಹಸುಗಳು ಯಾವಾಗಲೂ ಇರ್ತವೆ ನಮ್ಮ ಹತ್ರ.
ಯಾವಾಗಲೂ ಕರುಗಳು ನಾಟಿ ಹಸುಗಳು ನಾಟಿ ಕ್ರಾಸ್ಗಳು ಎಲ್ಲಿ ಇರ್ತವಂತ ಇರ್ತವೋ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗದ, ನಿಮ್ಗೆ ಯಾವ್ದಾರ ಕೂಟ ಆಗೋದಾದ್ರೆ. ಇಲ್ಲಿ ಒಂದು ಒಂಟಿ ಓರ್ಗರ ಅದ, ಚೆನ್ನಾಗೂ ಐತೆ ಮಾತ್ರ. ಯಾವ್ದಾರ ನಿಮ್ಮ ಕರಿಗೆ ಕೂಟ ಆಗೋದಾದ್ರೆ ಒಳ್ಳೆ ಕರ ನೋಡಿ, ಫುಲ್ ಲೈಟಲ್ಲಿ ಐತೆ. ಬನ್ನಿ ಮಾತಾಡ್ದ. ಅಣ್ಣ, ಯಾವ ಊರವರು?
ನಾವು ಚಾಮಗುಡ್ಡ ಸರ್ಗೂರು ಪಕ್ಕ,
ಚ ಸರ್ಗೂರ್ ಪಕ್ಕ ಚಾಮನಗುಡಿ. ಯಾವ ತಾಲೂಕು ಬರ್ತದ?
ಅವು ಕೋಟೆ ತಾಲೂಕು.
ಕೋಟೆ ತಾಲೂಕು.
ಹಾಂ,
ಏ ಕರ ಎಷ್ಟು ವರ್ಷದ ಕರ ಅಣ್ಣ?
ಇದು ಒಂಬತ್ತು ತಿಂಗಳು ಕರ ಸರ್.
ಒಂಬತ್ತು ತಿಂಗಳ ಕರ ಅಂತ ನೋಡಿ. ಬೆಲೆ ಏನು ಹೇಳ್ತಾ ಇದೀರ ಅಣ್ಣ?
ಅಣ್ಣ ನಲವತ್ತೈದು ಹೇಳ್ತೀನಿ ಕಣ.
ನಲ್ವತ್ತೈದು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಕೊಡ್ತೀವಿ ಅಣ್ಣ.
ಯಾವ ಊರವ್ರು ಅಂದರೆ?
ನಾವು ಚಾಮಗುಡ್ಡ ಎಚ್ ಡಿ ಕೋಟೆ ತಾಲೂಕು, ಚೆನ್ನೈ ಅಂತ.
ನಿಮ್ಮ ಹೆಸ್ರೇನಣ್ಣ? ಚೆನ್ನಯ್ಯಕ. ಬಂದರೆ ಹೆಚ್ಚು ಕಮ್ಮಿ. ಕೆಲಸ ಕೆಲಸ ಕಲ್ಸಿದ್ದೀರಾ? ಏನು ಕೆಲಸ ಕಲ್ಸಿಲ್ವಂತೆ. ಒಳ್ಳೆ ಸೈಜಿಗೂ ಐತೆ ಕರ ವರ್ಗರ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, ಕೊಡ್ತೀನಿ ಅಣ್ಣ. ನನ್ನ ಮೊಬೈಲ್
ನೋಡಿ, ಹೇಳ್ತಾರೆ ರೀ ಮೊಬೈಲ್ ನಂಬರ. ಕರ ಒಳ್ಳೆ ಚೆನ್ನಾಗೈತೆ. ಹೇಳಿ ಅಣ್ಣ. ಹಾಂ, ನಂಬರ್ ಹೇಳಿ.
ತಗೊಳ್ಳಿ ತೊಂಬತ್ತಾರು ಎಂಬತ್ತಾರು ಐವತ್ತಾರು ಹನ್ನೊಂದು
ತೊಂಬತ್ತಾರು ಎಂಬತ್ತಾರು ಐವತ್ತಾರು ಹನ್ನೊಂದು ಐವತ್ನಾಲ್ಕು. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣ್ಣ ಬಂದರೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಓರ್ಗರವೆ ಒಂದು ಜೊತೆ, ಮತ್ತು ಆ ಕಡೆ ಒಂಟಿ. ಕರಗಳು ಚೆನ್ನಾಗವೆ, ಎರಡು ಒಳ್ಳೆ ಕೂಟ ಹಾಕೋರೆ. ಇದೊಂದು ಜೊತೆ, ಇದು ಒಂಟಿ. ಅಣ್ಣ, ಒಂಟಿಗೆ ಏನು ಹೇಳ್ತಿದ್ದೀರಿ?
ಇಪ್ಪತ್ತಾರು ಎರಡು
ಇಪ್ಪತ್ತಾರು ಸಾವಿರ ಹೇಳ್ತವ್ರೆ. ಎಷ್ಟು ತಿಂಗಳು ಕರ ಅಣ್ಣ? ಒಂದು ವರ್ಷದ ಕರ ಅಂತೆ. ಅವು ಜೊತೆಗೆ ಏನು ಹೇಳ್ತಿದ್ದೀ ಅಣ್ಣ?
ಮೂವತ್ತಾರು.
ಮೂವತ್ತಾರು ಸಾವಿರ ಹೇಳ್ತವ್ರೆ ಜೊತೆಗೆ. ಅವು ನಾಟಿ ಅಲ್ವಣ್ಣ? ಬಂದರೆ ಮೂವತ್ತಾರು ಸಾವಿರ ಹೇಳ್ತಾರೆ ಜೊತೆಗೆ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿರಾ? ನಿಮ್ಮ ಹೆಸರೇ ಅಣ್ಣ? ಶಿವರಾಜು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಇದು ಎಷ್ಟು ಹೇಳಿದ್ರಿ ಅಣ್ಣ? ಇಪ್ಪತ್ತಾರು ಸಾವಿರ. ಇವು ಜೊತೆ ಮೂವತ್ತಾರು ಸಾವಿರ.
ಶಿವರಾಜ್ ಅಲ್ವಣ್ಣ ನಿಮ್ಮ ಹೆಸರು?
ಹಾಂ, ಆಲಮೂರು ಮುಂಟೆ,
ಯಾವ ಊರಣ್ಣ? ಆಲಮೂರು ಮುಂಡಿ, ನರಸೀಪುರ ತಾಲೂಕಾ?
ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೊಂದು ಅರವತ್ತ್ನಾಲ್ಕು ತೊಂಬತ್ತೇಳು ಐವತ್ತಾರು ಸೊನ್ನೆ ಒಂಬತ್ತು.
ತೊಂಬತ್ತೊಂದು ಅರವತ್ನಾಲ್ಕು ತೊಂಬತ್ತೇಳು ಐವತ್ತಾರು ಸೊನ್ನೆ ಒಂಬತ್ತು. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ ಇಲ್ಲಿ ಎರಡು ಓರ್ಗರಗಳವೆ, ಎರಡು ಒನ್ ಟ್ವೆಂಟಿ. ನೋಡಿ ಕರಗಳು ಚೆನ್ನಾಗವೆ. ಈ ಕಡೆದೊಂದು ಸ್ವಲ್ಪ ಕೆಟ್ಟೋಗದೆ. ಬನ್ನಿ ಮಾತಾಡ್ದ. ಅಣ್ಣ, ಆ ಆ ಕಡೆ ಕರಿಗೆ ಏನು ಹೇಳ್ತಾ ಇದೀರಿ?
ಅಣ್ಣ ಈ ಕಡೆ ಕರೆಗೆ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ. ಈ ಕಡೆ
ಈ ಕಡೆ ಕರಿಗೆ ಇಪ್ಪತ್ತೈದು ಸಾವಿರ ಹೇಳ್ತಾವ್ರೆ ನೋಡಿ ಅಣ್ಣ. ಈ ಆರು ತಿಂಗಳು ಕರ ಅಂತ.
ನೋಡಿ ಆರು ತಿಂಗಳ ಕರು ಅಣ್ಣ.
ಈ ಕರಿಗೆ ಏನು ಹೇಳ್ತಿದ್ದೀರಿ ಅಣ್ಣ?
ಅಣ್ಣ ಇದಕ್ಕೆ ಇಪ್ಪ ಇಪ್ಪತ್ತೊಂದು ಹೇಳ್ತಾ ಇದ್ದೀನಿ
ಇದಕ್ಕೆ ಇಪ್ಪತ್ತೊಂದು ಸಾವಿರ ಹೇಳ್ತಾವ್ರೆ.
ಅಣ್ಣ. ಇದು ಆರು ತಿಂಗಳು
ಇದು ಆರು ತಿಂಗಳಂತೆ ಅಣ್ಣ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಿ ಅಣ್ಣ.
ಯಾವ ಅಣ್ಣ?
ಅಣ್ಣ ಟಿ ದೊಡ್ಡಪುರ, ಟಿ ನರಸೀಪುರ ಪಕ್ಕ
ಟಿ ದೊಡ್ಡಪುರ ಅಂತ, ಟಿ ನರಸೀಪುರ ಪಕ್ಕ. ಅಣ್ಣ, ಟಿ ನರಸೀಪುರದಿಂದ ನಿಮ್ಮೂರು ಎಷ್ಟು ಕಿಲೋಮೀಟ್ರ್ ಅದು?
ಅಣ್ಣ. ಎಂಟು ಕಿಲೋಮೀಟ್ರ್ ಆಯ್ತದೆ.
ಎಂಟು ಕಿಲೋಮೀಟ್ರು. ನಿಮ್ಮ ಹೆಸರೇನಣ್ಣ?
ನಟರಾಜ್ ಅಂತ ಅಣ್ಣ.
ನಟರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine four five eight one two seven two one ಮಾಡ್ಕೊಡ್ತೀವಿ ಬಂದರೆ.
Double nine four five eight one two seven two one. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ ನೋಡಿ. ಎರಡು ಒನ್ ಟ್ವೆಂಟಿ, ಎರಡು ವರ್ಗರನೇ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲೊಂದು ಜೊತೆ ಓರ್ಗರಗಳವೆ. ಒಂದು ಒಂದು ಸ್ವಲ್ಪ ಕಪ್ಪು ಹೊಡಿತ ನೋಡಿ, ಚೆನ್ನಾಗವೆ ಕರಗಳು. ಓರಿ ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ ಅರವತ್ತ್ಮೂರು ಹೇಳ್ತೀನಿ.
ಅರವತ್ತ್ಮೂರು ಸಾವಿರ. ಕೆಲಸ ಇನ್ನೂ ಕೆಲಸ ಕಲ್ತಿಲ್ವಂತೆ ಕರಗಳು ನೋಡಿ, ಕೆಲಸ ಕಲ್ಸ್ಕೋಬೇಕು.
ಕೆಲಸ ಕಲ್ತೀನಿ.
ಚೆನ್ನಾಗವೆ ಕರಗಳು. ಯಾವ ಊರು ಅಣ್ಣ?
ನಾನು ಮಲ್ಲಪುರಣ, ನಂಜನಗೂಡು ತಾಲೂಕು ಅಣ್ಣ.
ಮಲ್ಲುಪುರ. ಯಾವ ತಾಲೂಕು ಬರುತ್ತೆ? ನಂಜನಗೂಡು ತಾಲೂಕು. ಬ ಅರವತ್ತ್ಮೂರು ಸಾವಿರ ಹೇಳ್ತಿದ್ರಿ, ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ನಿಮ್ಮ ಹೆಸರೇನಣ್ಣ?
ರಾಜಶೇಖರ್ ಅಂತ.
ರಾಜಶೇಖರ. ಎಷ್ಟು ಎಷ್ಟು ವರ್ಷದ ಕರಗಳು?
ಅಣ್ಣ ಒಂದು ವರ್ಷದ ಮೇಲೆ ಆರು ತಿಂಗಳು.
ಒಂದು ವರ್ಷದ ಮೇಲೆ ಆರು ತಿಂಗಳು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತು ತೊಂಬತ್ತೈದು ನಲ್ವತ್ನಾಲ್ಕು ಹತ್ತೊಂಬತ್ತು ಅರವತ್ತೆರಡು.
ಎಂಬತ್ತು ತೊಂಬತ್ತೈದು ನಲ್ವತ್ನಾಲ್ಕು ಹತ್ತೊಂಬತ್ತು ಅರವತ್ತೆರಡು. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರಗಳು ಚೆನ್ನಾಗವೆ. ನನ್ನ ಜೊತೆ ಹಸಗಳವೆ, ಕೆಲಸ ಕಲ್ತಿರೋಂಥ ಹಸಗಳು ಚೆನ್ನಾಗವೆ ಹಸಗಳು. ನೀವು ಸಾಕು ಅಂತವ್ರಿಗೆ ರೈತರುಗಳು, ನೀವು ಗದ್ದೆ ಕೆಲ್ಸಕ್ಕೆ ಬೇಕು ಅಂತಂದ್ರೆ ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ ತೊಂಬತ್ತು ಹೇಳ್ತಾ ಇದ್ದೀನಿ.
ತೊಂಬತ್ತಾ ತೊಂಬತ್ತು ಸಾವಿರ ಹೇಳ್ತಿದ್ರಿ.
ತೊಂಬತ್ತು ಸಾವಿರ.
ಯಾವ ಊರಣ್ಣ?
ಹದಿನಾರು ಅಣ್ಣ.
ಹದಿನಾರು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಅಲ್ಲೂ
ಅಲ್ಲೂ ಹೊಸಪೇಲೆ ಅಣ್ಣ.
ಹೊಸಬಾಯಿ. ಅಲ್ಲಿ ಅಲ್ಲೂ ಹೊಸಬಾಯಿ ಅಂತ ನೋಡಿ. ಕೆಲಸ ಎಲ್ಲ ಕ್ಲೀನಾಗಿ ಕಲ್ತಿದ್ದವಣ.
ಗಾಡಿ ಗಿಡಿ ಎಲ್ಲ ಹೊಡಿತಾವ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾನೆ ಅಂತ ನೋಡಿ ಹಸಗಳು.
ನಿಮ್ಮ ಹೆಸರೇ ಅಣ್ಣ?
ಅಣ್ಣ ಸಿದ್ಧಾರ್ಥ ಅಂತ.
ಸಿದ್ಧಾರ್ಥ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine seven three one one three four three double nine.
Nine seven three one one three four three double nine. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾನಂತ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಏ ಒಳ್ಳೆ ಸೈಜ್ ಇರುವಂಥ ಎತ್ಕೊಳ್ಳವೆ, ಒಳ್ಳೆ ಹೈಟು ಅವೆ ನೋಡಿ. ಮೇಯ್ಸಿದ್ರೆ ಒಳ್ಳೆ ಶೋಗ ಸೋಗು ಹೋಯ್ತವೆ ಇವು ಎತ್ಕೊಳ್ಳು, ಒಳ್ಳೆ ಚೆನ್ನಾಗೂ ಅವೆ ನೋಡಿ. ಅಣ್ಣ ಯಾವ ಊರವರು?
ದಡದಳ್ಳಿ.
ಹಾಂ, ದಡ್ದಳ್ಳಿ.
ದಡದಳ್ಳಿ, ಮೈಸೂರು ತಾಲೂಕು.
ಯಾವ ತಾಲೂಕು ಬರ್ತದೆ? ಮೈಸೂರು ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಏನು ರೇಟ್ ಹೇಳ್ತಿದ್ದೀರಿ ಅಣ್ಣ?
ಹಾಂ, ಒಂದು ತೊಂಬತ್ತು ಹೇಳ್ತಾವೆ.
ಒಂದು ಲಕ್ಷ ತೊಂಬತ್ತು ಸಾವಿರ ನೋಡಿ, ಒಂದು ಲಕ್ಷ ತೊಂಬತ್ತು ಸಾವಿರ ಹೇಳ್ತವ್ರೆ ಇವು ಎತ್ಕೊಳಗೆ. ಅಣ್ಣ ಅಲ್ಲೋ ಎರಡು ನಾಲ್ಕು ನಾಲ್ಕು ಅಲ್ಲಂತೆ. ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಟ್ಟೆ ಅಣ್ಣ. ಏನು ನಿಮ್ಮ ಹೆಸರು?
ವಿಜಯ್ ಅಂತ.
ವಿಜಯ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double zero eight three one six five seven one.
Nine double zero eight three one six five seven one. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣ್ಣ.
ಹಾಂ ಹಾಂ
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ, ಎತ್ಕೊಳ್ಳಿ ಚೆನ್ನಾಗವೆ.
ಈಗ ಎಲ್ಲ ಬಂದ್ಬಿಟ್ಟು ನಾವು ಬಂದ್ಬಿಟ್ಟಿರಿ.
ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಹಾಂ ಹ್ಞೂ ನಂಬರ್ ಹಾಕ್ತೀನಿ, ಕಾಲ್ ಮಾಡಿ.
ನಾನು ಬಂದ್ಬಿಡ್ರಿ.
ಚೆನ್ನಾಗವೆ ಎತ್ಕೊಳ್ಳು. ಅದು ಬೀಜ ದೋರಿ ಅದೆ, ಚೆನ್ನಾಗದೆ ಮಾತ್ರ. ಸಾಕು ಅಂತವ್ರಿಗೆ ಬನ್ನಿ ತೋರಿಸ್ತೀನಿ. ಅಣ್ಣ ಏನು ಹೇಳ್ತಿದ್ದೀರಿ ವ್ಯಾಪಾರನ?
ಅಣ್ಣ ಮೂವತ್ತು ಅಣ್ಣ, ಮೂವತ್ತು ಸಾವಿರ.
ಮೂವತ್ತು ಮೂವತ್ತು ಸಾವಿರ ಹೇಳ್ತಿದ್ದೀರಿ. ಯಾವ ಊರವ್ರು ಅಣ್ಣ?
ಪಾಳ್ಯ ಅಣ್ಣ.
ಎಷ್ಟು ತಿಂಗಳು ಕರಣ ಅಣ್ಣ?
ಅಣ್ಣ ಇವಾಗ ಇದು ಒಂದು ಎಂಟು ತಿಂಗಳು.
ಹಾಂ, ಎಂಟು ತಿಂಗಳು ನೋಡಿ, ಎಂಟು ತಿಂಗಳಂತೆ. ಇನ್ನೂ ಬಂದು ಇನ್ನೂ ಅಲ್ಲಾಗಿಲ್ಲ. ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಟ್ಟೆ ಅಣ್ಣ.
ಹಾಂ, ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು.
ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರಕ್ಕೆ. ಏನು ನಿಮ್ಮ ಹೆಸರು?
ಶಿವಪ್ರಸಾದ್.
ಶಿವಪ್ರಸಾದ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅರವತ್ತ್ಮೂರು ಅರವತ್ತೊಂದು ಹದಿನೇಳು ಡಬಲ್ ಒಂಬತ್ತು ಐವತ್ತು.
ಅರವತ್ತ್ಮೂರು ಅರವತ್ತೊಂದು ಹದಿನೇಳು ಡಬಲ್ ಒಂಬತ್ತು ಐವತ್ತು.
ಹಾಂ, ಪಾಳ್ಯ ಅಣ್ಣ, ಕೊಳ್ಳೇಗಾಲ ತಾಲೂಕು, ಕೊಳ್ಳೇಗಾಲ ತಾಲೂಕು.
ನಿಮ್ದು ಯಾವ ಊರು ಅಂದರೆ? ಪಾಳ್ಯ. ಯಾವ ತಾಲೂಕು ಬರ್ತದೆ? ಹಾಂ, ಕೊಳ್ಳೇಗಾಲ ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವಾ?
ಹಾಂ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಇದು ಬಿತ್ತನೆ ಹೋರಿ ಆಯ್ತದೆ. ಬಿದ್ದೋರಿ ಹಾಕಿ ಅಂತಿದ್ರಲ್ಲ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಓರ್ಗರಗಳವೆ. ಒಂದು ನಾಟಿ ಕ್ರಾಸ್ ಕರನೂ ಅದ ಚಿಕ್ಕದು. ಆ ಕಡೆ ಜೊತೆ ಇದು ಒಂದು ಒಂಟಿ. ಅಣ್ಣ ಜೊತೆಗೆ ಏನು ಹೇಳ್ತಾಯಿದ್ದೀರಿ?
ಹಾಂ, ಎಪ್ಪತ್ತೈದು ಹೇಳ್ತಾವೆ.
ಎಪ್ಪತ್ತೈದು. ಎಷ್ಟು ವರ್ಷದವು ಕರಣ?
ಕರ ಒಂದೊಂದು ವರ್ಷ ಆಗವಣ.
ಎರಡಕ್ಕೂ ಒಂದೊಂದು ವರ್ಷ. ಕೆಲಸ ಕೆಲಸ ಕಲ್ಸಿದ್ದೀರಾ?
ಹಾಂ, ಕಳ್ಸಿದ್ದೀವಣ್ಣ.
ಗಾಡಿ ಎಲ್ಲ ಗದ್ದೆ ಕೆಲಸ ಎಲ್ಲ ಎಲ್ಲ ಕೆಲಸ ಕಲ್ಸಿದ್ರಂತೆ.
ಹೋಯ್ತವಣ್ಣ.
ಈ ಒಂಟಿಗೆ ಏನು ಹೇಳ್ತೀರಿ ನಾಟಿ ಕ್ರಾಸ್ಗೆ?
ಅಣ್ಣ, ನಾಟಿ ಗಿರಾಜ್ ಹದಿನಾರುವರೆ ಹೇಳ್ತಾನೆ.
ಹದಿನಾರುವರೆ ಸಾವಿರ. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಅವಕ್ಕೆ ಎಷ್ಟು ಹೇಳ್ತಾ ಇದೀರಿ ಜೊತೆಗೆ?
ಎಪ್ಪತ್ತೈದು.
ಎಪ್ಪತ್ತೈದು. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಅಣ್ಣ ಬಂದರೆ. ನಿಮ್ಮ ಹೆಸರೇ ಅಣ್ಣ?
ಮುಜಮ್ಮಿಲ್ ಅಹಮದ್.
ಆ ಮೂವ ಮುಜಮೀನ್ ಅಹಮದ್.
ಮುಜಮ್ಮಿಲ್ ಅಹಮದ್. ಮುಜಮ್ಮಿಲ್ ಅಹಮದ್.
ಯಾವ ಊರವರು?
Naripura.
Taripura. ಯಾವ ತಾಲೂಕು ಬರ್ತದೆ?
Naripura, T Narasipura taluk.
T Narasipura taluk, Taripura ಅಂತೆ.
Nari Naripura.
Naripura. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine eight zero one six eight zero four seven.
Double nine eight zero one six eight zero four seven. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಅಣ್ಣ ಬಂದರೆ.
ಮಾಡ್ಕೊಡ್ತೀನಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ ಅಂತ ನೋಡಿ. ಅವು ಜೊತೆ ಇದು ಒಂಟಿ ನಾಟಿ ಕ್ರಾಸು.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂದು ಬೀಜದ ಹೊರ್ಗರ ಅದ, ಒಳ್ಳೆ ಚೆನ್ನಾಗದೆ, ಚೆನ್ನಾಗೂ ಸಾಕವ್ರೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ನೋಡಿ ಅಣ್ಣ, ಏನು ಏನು ರೇಟ್ ಹೇಳ್ತಿದ್ದೀರಿ?
ಅಣ್ಣ, ಇದು ಮೂವತ್ತಾರು ಸಾವಿರ ಹೇಳ್ತೀವಿ.
ಮೂವತ್ತಾರು ಸಾವಿರ. ಎಷ್ಟು ತಿಂಗಳು ಕರ ಅಣ್ಣ?
ಅಣ್ಣ, ಇದು ಒಂದು ವರ್ಷದ ಕರು, ಇನ್ನೂ ಅಲ್ಲಾಗಿಲ್ಲ.
ಒಂದು ವರ್ಷದ ಕರ. ಇನ್ನೂ ಅಲ್ಲಾಗಿಲ್ಲ. ಕೆಲಸ ಕೆಲಸ ಎಲ್ಲ ಮಾಡೋದಾ?
ಇಲ್ಲ, ಉಳ್ಗೆಲ್ಸ ಸುರಿ.
ಉಳ್ಗೆಲ್ಸಕ್ಕೆ ಏನು ಹಾಕಿಲ್ಲ, ಬರೀ ಬೀಜ ಬೀಜಕ್ಕೆ ಮಾತ್ರ, ಬೀಜಕ್ಕೆ ಮಾತ್ರ ಅಂತ ನೋಡಿ.
ಬೀಜ ಬೀಜ
ಉಳ್ಗೆಲ್ಸಕ್ಕೆ ಏನೂ ಹಾಕಿಲ್ಲ. ಏನು ನಿಮ್ಮ ಹೆಸರು ಅಣ್ಣ?
ಅಣ್ಣ, ನಮ್ಮ ಹೆಸರು ಕುಮಾರ ಅಂತ.
ಕುಮಾರ. ಯಾವ ಯಾವ ಊರು ನೀವು?
ನಾವು ತೆಳ್ಳೂರು, ತೆಳ್ಳೂರು ಮೂಗೂರು ಪಕ್ಕ
ಕೇಳ್ ಹಾಂ ಮೂಗೂರು ಪಕ್ಕ ಕೇಳ್ನೂರು. ಯಾವ ತಾಲೂಕು ಬರ್ತದೆ ನಿಮ್ಮದು?
ನಗರ.
ನಗರ ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡಿಕೊಡ್ತೀವಿ.
ಏನು ಏನು ರೇಟ್ ಹೇಳ್ತಿದ್ರಿ?
ಮೂವತ್ತಾರು ಸಾವಿರ ಹೇಳ್ತೀವಿ.
ಮೂವತ್ತಾರು ಸಾವಿರ. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕು ಬಂದ್ರೆ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine one six four double zero eight two eight nine.
Nine one six four double zero eight two eight nine. ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ ಬಂದರೆ. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಬೀಜದ ಕರ, ಕರ ಚೆನ್ನಾಗದೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂದು ಇಲ್ಲಿ ಕರ ಅದೆ, ಬೀಜದ ಕರ, ಓರ್ ಕರ ಚೆನ್ನಾಗದೆ ಕರ ಮಾತ್ರ. ನೋಡಿ, ಬನ್ನಿ ತೋರಿಸ್ತೀನಿ ಅಣ್ಣ. ಎಷ್ಟು ತಿಂಗಳು ಕರ?
ಅಣ್ಣ, ಎಂಟು ತಿಂಗಳ ಕರ ಅಣ್ಣ.
ಎಂಟು ತಿಂಗಳು ಕರ. ಏನು ವ್ಯಾಪಾರ ಹೇಳ್ತಿದ್ದೀರಿ ಅಣ್ಣ?
ಅಣ್ಣ, ನಲ್ವತ್ತೆಂಟು ಸಾವಿರ ಹೇಳ್ತಾ ಇದ್ದೀವಿ.
ನಲ್ವತ್ತೆಂಟು ಸಾವಿರ ಹೇಳ್ತವ್ರೆ. ಕರ ಸುಮಾರಾಗಿ ಉದ್ದಾರ ಆಗದೆ, ಚೆನ್ನಾಗದೆ ಅಣ್ಣ. ಕೆಲಸ ಕೆಲಸಕ್ಕೆ ಏನೋ ಕಟ್ಟಿದ್ದೀರಾ?
ಇಲ್ಲ ಅಣ್ಣ, ಎಂಟು ತಿಂಗಳು ಇನ್ನೂ ಹಾಲು ಕುಡಿತದಣ್ಣ.
ಇನ್ನೂ ಹಾಲು ಕುಡಿತಿದ್ದ?
ಹ್ಞೂ ಅಣ್ಣ, ಕೊಡ್ತೀವಣ್ಣ ಬಂದರೆ ಹೆಚ್ಚು ಕಮ್ಮಿ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ರಿ ಅಣ್ಣ. ಏನಣ್ಣ ನಿಮ್ಮ ಹೆಸರು?
ಅಣ್ಣ, ನಟರಾಜ್ ಅಂತ.
ನಟರಾಜು. ಯಾವ ಊರವರು?
ಟಿ ನರಸೀಪುರ ಪಕ್ಕ ಟಿ ದೊಡ್ಡಪುರ ಅಣ್ಣ.
ಟಿ ನರಸೀಪುರ ಪಕ್ಕ ಟಿ ದೊಡ್ಡಪುರ.
ಟಿ ದೊಡ್ಡಪುರ, ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಯಾವ ನರಸೀಪುರ ತಾಲೂಕಾ? ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಅಂತೆ. ಕರ ಚೆನ್ನಾಗದೆ ನೋಡಿ. ಏನಂದ್ರೆ ಅಣ್ಣ ನಿಮ್ಮ ಹೆಸ್ರ?
ನಟರಾಜ್ ಅಂತ ಅಣ್ಣ.
ನಟರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine four five eight one two seven two one.
Double nine four five eight one two seven two one. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಬಂದರೆ?
ಮಾಡ್ಕೊಡ್ತೀವಣ್ಣ ಖಂಡಿತ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರ ಚೆನ್ನಾಗದ ನೋಡಿ.
ಹಂಗೆ ಮುಂಚೆ ಸ್ವಲ್ಪ ಹಿಡಿದ್ಬಿಡಿ ಅಣ್ಣ, ನೀಟಾಗಿ ಕಾಣಲಿ ನೋಡೋರು.
ಹಾಂ, ನೋಡಿ ನೋಡಿ.
ಒಳ್ಳೆ ಸಾಧುಗುಣ ಚೆನ್ನಾಗದ ಅಣ್ಣ.
ಹಾಂ, ಸಾಧುಗುಣ ಎಲ್ಲ ಚೆನ್ನಾಗಿದ್ದಂತೆ ನೋಡಿ. ಕರ ಕಾಲು ಕಮ್ಮನು ಒಳ್ಳೆ ಕರ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಓ, ನಾಟಿ ಕರ ಅದೇ, ಹೆಣ್ಗರ ಅಲ್ವಣ್ಣ? ಓರ್ಗರ ಅಂತೆ, ನಾಟಿ ಓರ್ಗರ. ಕರ ಚೆನ್ನಾಗದೆ. ಯಾವ್ದಾರು ನಿಮ್ಮ ಕರಿಗೆ ಊಟ ಆಗೋದಾದ್ರೆ ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
ಇಪ್ಪತ್ತಾರು ಹೇಳಿ.
ಇಪ್ಪತ್ತಾರು. ಯಾವ ಊರವ್ರು ಅಣ್ಣ?
ಆರುಗಳಿ.
ಎಷ್ಟು ಎಷ್ಟು ತಿಂಗಳು ಕರನಣ್ಣ?
ಹಾಂ, ಎಂಟು ತಿಂಗಳು.
ಎಂಟು ತಿಂಗಳು ಕರ ಅಂತ ನೋಡಿ. ಇಪ್ಪತ್ತಾ ಆರು.
ಆರು.
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹ್ಞೂ ಸರ್.
ನಿಮ್ಮ ಹೆಸರೇನಣ್ಣ?
ವೀರಭದ್ರ ಅಂತ.
ಹಾಂ, ವೀರಭದ್ರ.
ವೀರಭದ್ರ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double seven six zero five three nine six
Double seven six zero five three nine nine six. ಕಮ್ಮಿ ಆಯ್ತು ಅಣ್ಣ number.
Double seven six zero five three zero six nine six.
Double seven six zero five three zero six nine six. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣ್ಣ ಬಂದರೆ.
ಆಯಿತು.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗೈತೆ.
ನನ್ನ ಜೊತೆ ಹಸಗಳವೆ, ಚೆನ್ನಾಗವೆ ಕೆಲ್ಸಕ್ಕೆಲ್ಲ. ಬನ್ನಿ ಬನ್ನಿ ಮಾತಾಡೋದು ಅವ್ರ ಜೊತೆ. ಅಣ್ಣ ಏನು ಹೇಳ್ತಿದ್ದೀರಿ?
ಒಂದು ಹೊತ್ತಾಗೋಣ.
ಒಂದು ಹತ್ತು. ಅಲ್ಲೂ
ಒಂದು ಹೊತ್ತು ಅಲ್ಲೂ ಕಡೆ.
ಕಡೆ ಬಿದ್ದಿದ್ದವಂತೆ. ಕೆಲಸ ಎಲ್ಲ ಕ್ಲೀನ್ ಮಾಡವಣ?
ಹಾಂ, ಕೆಲಸ ಎಲ್ಲ ಮಾಡ್ತಾವೆ, ಕಬ್ಬು ಗಿಬ್ಬೆಲ್ಲ ಹೊಡೆದವೆ.
ಕಬ್ಬೆಲ್ಲ ಹೊಡೆದಿದ್ದವಂತೆ, ಕೆಲಸ ಎಲ್ಲ ಕ್ಲೀನ್ ಮಾಡಿದವಂತೆ. ಯಾವ ಊರು ಅಣ್ಣ?
ನಾವು ಕೆಮ್ಮದೊಡ್ಡಿ ಹತ್ರ ಸಟ್ಟಳ್ಳಿ.
ಕೆ ಬಂದ ಕೆಮ್ಮದೊಡ್ಡಿ ಅಥವಾ ಸಟ್ಟಳ್ಳಿ ಅಂತೆ. ಅಣ್ಣ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊಡ್ತೇವೆ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಮೂವತ್ತ್ನಾಲ್ಕು ಆರು ಆರು ಹದಿಮೂರು.
ಒಂಬತ್ತೊಂಬತ್ತು ಸೊನ್ನೆ ಸೊನ್ನೆ ಮೂವತ್ತ್ನಾಲ್ಕು ಆರು ಆರು ಹದಿಮೂರು. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣ್ಣ ಬಂದರೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ದೊಡ್ಡ ಎತ್ಕೊಳ್ಳವೆ, ಒಳ್ಳೆ ಸೈಜ್ ಮಾತ್ರ, ದೊಡ್ಡವು ಎತ್ಕೊಳ್ಳು ಮಾತ್ರ ನೋಡಿ. ಹ್ಞೂ ಕೇಳ್ತಿದ್ರಲ್ಲ ಕೆಲ್ಸಗಳಿಗೆ ಎತ್ತಾಕಿ ಅಂತ ಎತ್ತಾಕಿ ಅಂತ ನೋಡಿ, ಚೆನ್ನಾಗವೆ ಎತ್ಕೊಳ್ಳು. ಅಣ್ಣ ಏನು ಹೇಳ್ತಿದ್ದೀರಿ?
ಅಣ್ಣ ಒಂದು ನಲವತ್ತು ಹೇಳ್ತಾನೆ.
ಯಾವ ಊರವ್ರು ಅಣ್ಣ?
ಗೋನಡಿ ಅಣ್ಣ.
ಒಂದು ನಲವತ್ತೇಳು ಸಾವಿರ ಗುಡ್ನಳ್ಳಿ ಅಂತ. ಯಾವ ತಾಲೂಕು ಬರ್ತದೆ?
ಅಣ್ಣ ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚಿಗೆ ಮಾಡ್ಕೊಡ್ತೀನಿ ಅಣ್ಣ ಬಂದು.
ಎತ್ಕೊಳ್ಳೋ ಕೆಲಸ ಕಲ್ತಿದ್ದವಣ?
ಹ್ಞೂ ಅಣ್ಣ.
ಅಲ್ಲೋ ಹಾಂ ಕಡ್ಬಿದ್ದವೆ.
ಮೊಳೆಯಲ್ಲು ಕಣ, ಮೊಳೆಯಲ್ಲು ಕಡ್ಬಿದ್ದಾವೆ.
ಹ್ಞೂ ನಿಮ್ಮ ಹೆಸರೇಣ್ಣ?
ಅಣ್ಣ ಮಯಾಸ್ ಅಂತ.
ಮಹೇಶ. ಬಂದರೆ ಹೆಚ್ಚು ಮಾಡ್ಕೊಡ್ಬೇಕಣ್ಣ.
ಮಾಡ್ಕೊಡ್ತೀನಿ, ಹೆಚ್ಚಿಗೆ ಮಾಡ್ಕೊಡ್ತೀನಿ ಅಣ್ಣ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೊಂದು ತೊಂಬತ್ತೇಳು ಸೊನ್ನೆ ಒಂದು ಹತ್ತೊಂಬತ್ತು ಇಪ್ಪತ್ತೇಳು.
ಎಂಬತ್ತೊಂದು ತೊಂಬತ್ತೇಳು ಸೊನ್ನೆ ಒಂದು ಹತ್ತೊಂಬತ್ತು ಇಪ್ಪತ್ತೇಳು. ಹೆಚ್ಚು ಕಮ್ಮಿ ಮಾಡ್ಕೊಡ್ಬೇಕಣ್ಣ ಬಂದರೆ.
ಹೆಚ್ಚಿಗೆ ಮಾಡ್ಕೊಡ್ತೀನಿ ಅಣ್ಣ.
ನೋಡಿ, ಎಪ್ ಕಬ್ಬಿನ ಗಾಡಿ ಎಲ್ಲ ಹೊಡೆದವಲ್ಲ ಅಣ್ಣ?
ಕಬ್ಬಿನ ಗಾಡಿ ಅಣ್ಣ.
ಹ್ಞೂ ಕಬ್ಬಿನ ಗಾಡಿ ಎಲ್ಲ ಹೊಡೆದಿದ್ದವಂತೆ ನೋಡಿ. ಎತ್ಕೊಳ್ಳಿ ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.